ದೇವ್ರು, ಅನ್ನ ಬೆಳೆಯಕ್ಕೆ ರೈತ ಸುರಿಸ್ತಾನ್ ದೇವ್ರು. ಕನ್ನಡ ಇಂಡಸ್ಟ್ರಿಗೆ ಒಬ್ರೇ ಬಾಸು, ಡಿ ಬಾಸ್ ದೇವ್ರು. ಒಂದ್ ಹೇಳ್ತೀನಿ ಕೇಳ್ರಿ, ನಮ್ ಬಾಸು 27 ವರ್ಷ ಕಷ್ಟಪಟ್ಟಿ ಕಟ್ಟಿರೋದು ಈ ಸಾಮ್ರಾಜ್ಯನ. ಅವಳು ಯಾರೋ ಹೇಳ್ತಿದ್ಲು, ಬೆಳೆದ್ ಮೇಲ್ ಕೊಂಡ್ರ ನೀವ್ ಉರ್ಕೋತಾ ಇರೋದು ಅಂತ. ಲೇ ಡಾರ್ಲಿಂಗ್, ಹೇಳ್ತೀನಿ ಕೇಳು, ನಿಮ್ ಬಾಸ್ನ ಬೆಳ್ಸಿದ್ ಯಾರ್ ಕೇಳು. ಗಿಡದಿಂದ ಮರ ಆಗದು, ಮರ ಆಗಲ್ಲ ಡೈರೆಕ್ಟ್, ಸರಿನಾ? ನಿಮ್ ಬಾಸ್ನ ಕೇಳ್ಕೊಬಾ, ಯಾರ್ ಫ್ಯಾನ್ ನಿಮ್ ಬಾಸ್ ಅಂತ. ನಮ್ ಬಾಸ್ ಹೆಸ್ರು ಹೇಳ್ಕೊಂಡ್ ಬೆಳ್ದಿರೋದು ಎಲ್ಲ, ಬೆಳ್ದಿದ್ದು ಮಾಡಿದ್ದೆಲ್ಲ ಹೇಳ್ಬಾರ್ದು. ನಮ್ ಬಾಸ್ ಹೇಳ್ಕೊಟ್ಟವ್ರು ನಮ್ಗೆ, ಒಬ್ರಿಗೆ ಮರ್ಯಾದೆ ಕೊಡಕ್ ಹೇಳ್ಕೊಟ್ಟವ್ರೆ. ನಿಮ್ಮಂಗ್ ಬಾಯ್ ಬಂದಂಗ್ ಮಾತಾಡಕ್ ಆಗಲ್ಲ. ಅವ್ನ್ ಯಾರೋ ಕುಡುಕ್ ಫ್ಯಾನ್ ಬೇಡಿ ಅಂತ ಹೇಳೋನೆ, ನಿಮ್ ದುಡ್ಡಲ್ಲಿ ಕುಡ್ದಿದ್ರ? ನಮ್ ಬಾಸ್ ಸ್ವಂತ ದುಡ್ಡಲ್ಲಿ ಕುಡ್ದಿರೋದ್ ಕಂಡ್ರು. ನಮ್ಮಂಗ್ ಹಿಂದಿ ನಮ್ಮಿಂದ ಲೋಕಲ್, ನಮ್ ತರ ಲೋಕಲ್ ಆಗಿ ಬಂದು ಕಷ್ಟಪಟ್ಟು ಲೈಟ್ ಬೆಳ್ದಿರೋದ್ ನಮ್ ಬಾಸು. ಸುಮ್ನೆ ಎಲ್ಲ ಬೆಳ್ದಿರೋದು. ಯಾವ್ದೋ ಫಿಲಂ ಕೊಟ್ರಂತೆ, ಅವ್ರು ಕೊಟ್ಟಿದ್ ಫಿಲಂ ಇಂದ ನಮ್ ಬಾಸ್ ಬೆಳೆದ್ರಂತೆ. ಏನ್ ಅವ್ರು ಆಕ್ಟಿಂಗ್ ಮಾಡ್ಬಿಟ್ಟು ನಮ್ ಬಾಸ್ ಹೆಸ್ರು ಹೇಳ್ಕೊಂಡ್ ಬೆಳ್ದವ್ರ ನಮ್ ಬಾಸ್? ಹೇಳ್ತೀನಿ ಕೇಳ್ರಿ, ನಮ್ ಬಾಸ್ ಕಷ್ಟಪಟ್ಟಿ ಫಸ್ಟ್ ಫಿಲಮೇ ಓಡ್ಸ್ತವ್ರೆ. ಕರಿಯ ದಾಖಲೆ ಐತೆ, 3 ವರ್ಷ 700 ದಿನ ಹೊಡೆದಿರೋದು. ಮಾಡ್ರಿ ರೆಕಾರ್ಡ್. ಅವ್ನ್ ಯಾರೋ ಡೆವಿಲ್ ಆಪೋಸಿಟ್ ಬರಕ್ ಹೇಳ್ರಿ, ತಾಕತ್ತಿದ್ರ ಅವ್ನ್ಗೆ ಕರಿಯ ಆಪೋಸಿಟ್ ಬರಕ್ಕೆ. TRP king ಒಬ್ರೇ. 3 ತಿಂಗಳಿಂದ ಊಟ ತಿಂದಿದೀರ ಸರಿಯಾಗಿ TRP ಹೊಡ್ಕೊಂಡು. ನಮ್ ಬಾಸ್ ದೇವ್ರು, ಸರಿನಾ? ಬರ್ತಾರೆ, ಆದಷ್ಟು ಬೇಗ ಕೊಡ್ತಾರೆ. ಅವ್ರು ಬಂದ್ಮೇಲೆ ಒಬ್ಬೊಬ್ರೆ ಮಾತಾಡ್ಬೇಕು, ಮಾತಾಡ್ಲಿಲ್ಲ ಅಂದ್ರೆ ಇರೋದು ನೋಡ್ಕೋತೀವಿ ನಾವ್ ಫ್ಯಾನ್ಸ್.
ಕರಿಯನೇ ಈ ಡೆವಿಲ್ ಬಂದ್ರೆ ಯಾವ ತರ ಇರುತ್ತೆ?
ಕರಿಯಂಗೆ ಹಿಂಗೆ ಇನ್ ಡೆವಿಲ್ ಎಲ್ಲ ಎಲ್ಲಿ, ಅವರೆಲ್ಲ ಬೀಟ್ ಮಾಡಕ್ ಆಗಲ್ಲ. ಯಾರು ಹೊಸ ಫಿಲಮ್ ಪ್ಯಾನ್ ಇಂಡಿಯಾನ ಬರ್ಲಿ ಬಿಡ್ರಿ, ಕರ್ನಾಟಕದಲ್ಲಿ ಹೊಡೀರಿ ಬೀಟು ಕ್ರೇಜ್ನ, ಯಾರು ಹೊಡಿಯಕ್ಕಾಗಲ್ಲ. ನಮ್ ಬಾಸ್ನೆಲ್ಲ ಮುಟ್ಬೇಕಂದ್ರೆ ಕ್ರೇಜ್ನ ನಮ್ ಬಾಸ್ ಹೆಸರು ಹೇಳ್ಕೊಂಡೆ ಫ್ಯಾನ್ ಆಗಿ ಬರ್ಬೇಕಷ್ಟೇ, ನಮ್ ಬಾಸ್ ಹೆಸರು ಹೇಳ್ಬೇಕಷ್ಟೇ, ಬೇರೆ ಯಾರ ಹೆಸರು ಹೇಳ್ಕೊಂಡ್ ಕ್ರೇಜ್ ಎಲ್ಲ ಬೀಟ್ ಮಾಡಕ್ ಆಗಲ್ಲ.
Thank you, thank you.